Audio Jungle. Audio Jungle.
ಸಂಘಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕ ಸಂಘಕ್ಕೆ ಸಂಘಕ್ಕೆ ಟಿ ಕೃಷ್ಣಪ್ಪ ಅವ್ರಿಗೆ. ಸರ್ಕಾರಿ ನೌಕರರ ಸಂಘ ಬೆಂಗಳೂರು ವರ್ಷದ ಕ್ಯಾಲೆಂಡರು ಹಾಗೂ ಸರ್ಕಾರಿ ನ್ಯಾಯಬೆಲೆ ಅಂಗಡಿಕಾರರ ಚಲನಚಿತ್ರ ಟೀಸರ್ ಬಿಡುಗಡೆ ಕಾರ್ಯಕ್ರಮ ಇವತ್ತು ನಾಳೆ ಟೌನ್ ಹಾಲಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ. ಗದಗ ಜಿಲ್ಲೆಯ ಪಡಿತರ ವಿತರಕರ ಸಂಘದ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲಕರು ಇವತ್ತು ಗದಗಿಂದ ನಾವು ಬೆಂಗಳೂರಿಗೆ ನಾಳೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೋಗ್ತಾ ಇದ್ದೇವೆ. ಅಂಗಡಿಕಾರ ಸಮಸ್ಯೆ ಇರೋದ್ರಿಂದ ಅದು ಕೂಡ ನಾಳೆ ಚರ್ಚೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಈ ರಾಜ್ಯದ ನಮ್ಮ ಆಹಾರ ಇಲಾಖೆ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗದಗ ಜಿಲ್ಲೆಯಿಂದ ಎಲ್ಲ ನ್ಯಾಯಬೆಲೆ ಅಂಗಡಿಕಾರರು ಇವತ್ತು ನಾವು ಬೆಂಗಳೂರಿಗೆ ಗದಗ ಜಿಲ್ಲಾ ಪಡಿತರ ವಿತರಕರ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕ ಸಂಘ ಬೆಂಗಳೂರು ಇದರದ್ದು ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಆಗಿರ್ಬೋದು, ಜೊತೆಗೆ ನಮ್ಮ ನ್ಯಾಯಬೆಲೆ ಅಂಗಡಿಯ ಒಂದು ಚಿತ್ರೀಕರಣ ಆಗಿದೆ, ಅದು ಟೀಸರ್ ಬಿಡುಗಡೆ ನಾಳೆ ಟೌನ್ ಹಾಲಲ್ಲಿ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಗದಗ ಜಿಲ್ಲೆಯ ಪಡಿತರ ವಿತರಕರ ಸಂಘದಿಂದ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು, ಜೊತೆಗೆ ಈ ರಾಜ್ಯದ ಆಹಾರ ಸಚಿವರಾದಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸಹರಾ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಗದಗ ಜಿಲ್ಲೆಯಿಂದ ನಮ್ಮ ನ್ಯಾಯಬೆಲೆ ಅಂಗಡಿಕಾರರು, ಮಾಲೀಕರು ಮತ್ತು ವಿತರಕರು ಎಲ್ಲರೂ ನಾವು ಬೆಂಗಳೂರಿಗೆ ಇವತ್ತು ಹೋಗ್ತಾ ಇದ್ದೇವೆ. ಬಸವರಾಜ್ ವಿ ಗಡ್ಡೆಪ್ಪನವರು.
ರಾಜ್ಯ ಪಡಿತರ ವಿತರಕರ ಸಂಘದ ಹೊಸ ನೂತನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಚಲನಚಿತ್ರ ಟ್ರೀಸರ್ ಬಿಡುಗಡೆಗೆ ನಮ್ಮ ಬೆಂಗಳೂರಿನಲ್ಲಿ ಟೌನ್ ಹಾಲಿನಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಸ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ಆಗಮಿಸ್ತಿದ್ದಾರೆ ಹಾಗೂ ರಾಜ್ಯ ಸ ಮಿನಿಸ್ಟರ್ ಆದಂಥ ಮುನಿಯಪ್ಪನವರು ಆಗಮಿಸ್ತಿದ್ದಾರೆ. ಅದಕ್ಕೆ ನಾವು ಗದಗ ಜಿಲ್ಲಾ ಪಡಿತರ ವಿತರಕರ ಸಂಘದಿಂದ ಎಲ್ಲ ಗದಗ ಜಿಲ್ಲೆಯಾದ್ಯಂತ ನಾವು ಅಷ್ಟರು ಕೂಡ ಬೆಂಗಳೂರು ಕೂಡ ಹೊಂಟಿದ್ದೇವೆ. ನನ್ನ ಹೆಸರು ನವೀನ್ ನಾಲ್ವಾಡ್ ಅಂತೇಳಿ, ಗದಗ ಜಿಲ್ಲಾಧ್ಯಕ್ಷ.